ನಮಸ್ತೆ. ಈ ದಿನ ಮಹಾಲಕ್ಷ್ಮಿ ಲೇಔಟ್ ಬೆಂಗಳೂರು ರಾಜ್ಕುಮಾರ್ ಸಭಾಂಗಣದಲ್ಲಿ ಅದ್ದೂರಿಯಾಗಿ ನಮ್ಮ ಮಲೆನಾಡು ಸಂಸ್ಕೃತಿ ಎದ್ದು ಕಾಣಿಸ್ತಿದೆ. ಒಂದು ಕಾರ್ಯಕ್ರಮ ಬಂದವರೆಲ್ಲ ಬಹಳ ಸಂತೋಷ ಪಟ್ಟಿದ್ದಾರೆ. ಸಾಧಕರು ಬಹಳ ಸನ್ಮಾನ ತಗೊಂಡು ಖುಷಿ ಪಟ್ಟಿದ್ದಾರೆ. ಸಾಧಕರ ಬಗ್ಗೆ ಹೇಳಿ ಸರ್.
ಈ ಕಾರ್ಯಕ್ರಮ
ಬಗ್ಗೆ ಹೇಳಿ.
ಮೊಟ್ಟ ಮೊದಲನೇದಾಗಿ ವಿಶೇಷ ಅತಿಥಿಗಳ ಜೊತೆಗೆ ಮಾಧ್ಯಮ ವೃಂದದವರು ಕೂಡ ಬಂದಿದ್ದಾರೆ. ನಿಮ್ಗೆಲ್ಲರಿಗೂ ಕೂಡ ಅತ್ಯಂತವಾದಂತ ವಂದನೆಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಸಾಧಕರನ್ನ ನಾಲ್ಕು ವಿಭಾಗಗಳಲ್ಲಿ ನಾವು ಕರೆತಂದಿದ್ದೇವೆ. ಮೊಟ್ಟ ಮೊದಲನೇದಾಗಿ ಶಿಕ್ಷಣ ಅಂತ ಒಂದು ಆವೃತ್ತಿ ಇದೆ. ಶಿಕ್ಷಣಕ್ಕೆ ರಿತುಪರ್ಣ ಅವರು ಬಂದಿದ್ದಾರೆ. ಹಾಗೆ ಬಿಸ್ನೆಸ್ ಅಂತ ಬಂದಾಗ ಅದಕ್ಕೆ ಅಚ್ಯುತ್ ಗೌಡ ಅವರು ಬಂದಿದ್ದಾರೆ. ಕಲೆ ಮತ್ತು ಸಂಸ್ಕೃತಿ ಎಲ್ಲದು ಹಿರಿಯದು, ಇದೆಲ್ಲದನ್ನು ಮೀರಿದಂಥದ್ದು. ನಮ್ಮ ಪೂರ್ವಜರಿಂದ ಬಂದು ಮತ್ತೆ ಮುಂದಿನ ಪೀಳಿಗೆ ಕೂಡ ಇದು ಮುಂದುವರಿಬೇಕು ಅಂತವರಿಗೆ BK Sumitra ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮೆಲ್ಲರನ್ನು ಹಾರೈಸಿದ್ದಾರೆ. ಆ ಕಾರ್ಯಕ್ರಮದ ಅದ್ಧೂರಿಯೇ ಅವರಿಂದ ಇನ್ನಷ್ಟು ಸೊಬಗುಗೊಂಡಿದೆ. ಆ ವೈಭವವೇ ಮತ್ತಷ್ಟು ಬೆರಗಾಗಿದೆ, ಮತ್ತಷ್ಟು ಇನ್ನೂ ಚಂದ ಕಂಡಿದೆ. ಹಾಗಾಗಿ ಈ ಕಾರ್ಯಕ್ರಮ ಒಟ್ಟಾಗಿ ನೋಡಿದಾಗ ನಮಗೆ ನಾಲ್ಕರಲ್ಲೂ ಕೂಡ ವಿಶೇಷತೆಗಳನ್ನ ಕಂಡು, ವಿಶೇಷವಾಗಿ ನಮ್ಮ ಆರಗ ಜ್ಞಾನೇಂದ್ರ ಅವರು ತೀರ್ಥಹಳ್ಳಿಯ ಭಾಗದಿಂದ ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದಿನ ಹೋಮ್ ಮಿನಿಸ್ಟರ್ ಆಗಿದ್ದವರು ಕೂಡ ಈ ಸಂಸ್ಥೆಯೊಂದಿಗೆ, ಈ ಆರ್ಗನೈಸೇಷನ್ ಒಂದಿಗೆ 18 ವರ್ಷದಿಂದ ಇದ್ದಾರೆ. ಪ್ರತಿ ಸಂದರ್ಭದಲ್ಲೂ ಕೂಡ ಅವರು ನಮಗೆ ಪಿಲ್ಲರ್ ಆಗಿ ನಿಂತು ಕೆಲಸ ಮಾಡಿದ್ದಾರೆ. ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮದ ಹಗಲು ರಾತ್ರಿ ಹಾಗೂ ಹಗಲು ಇರುಳು ಶ್ರಮಿಸಿದ ಮಲೆನಾಡು ವೃತ್ತವೃಂದಕ್ಕೆ ಮತ್ತು ಮಾಧ್ಯಮ ಮಿತ್ರರೇ, ನೀವು ಕೂಡ ಬಂದಿದ್ದೀರಾ, ನಿಮಗೂ ಕೂಡ ನಮ್ಮ ಪರವಾಗಿ ಹೃದಯಪೂರ್ವಕ ವಂದನೆಗಳು ಸರ್. Thank you.
ಮತ್ತೊಂದು ವಿಷಯ ಪ್ರಸ್ತಾಪ ಪಡಿಸೋದಕ್ಕೆ ಇಷ್ಟಪಡ್ತೀವಿ ಸರ್. ತಾವು ಗಮನಿಸ್ಕೊಂಡಿರ್ತೀರ, ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಒಂದು 50 ವರ್ಷದ ಮೇಲ್ಪಟ್ಟವರೇ, ಒಂದು ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಒಂದು 50 ವರ್ಷದ ಮೇಲ್ಪಟ್ಟವರೇ ಬಂದಿರ್ತಾರೆ. ಬಟ್ ನೀವು ನೋಡಿ, ಈ ಒಂದು ಮಲೆನಾಡು ಕಾರ್ಯಕ್ರಮ, ಈ ಒಂದು ಸಂಸ್ಕೃತಿ ಆಸ್ವಾದ ಮಾಡೋದಕ್ಕೆ ಒಂದು ಯಂಗ್ಸ್ಟರ್ಸ್, ಒಂದು ಯುವಕರು ಯುವತಿಯರು ಬಹಳಷ್ಟು ಜನ ಬಂದು ಈ ಕಾರ್ಯಕ್ರಮನ ಆಸ್ವಾದ ಮಾಡ್ತಾ ಇದ್ದಾರೆ. ನಮ್ಮ ಯುವ ಜನತೆ, ಯಂಗ್ಸ್ಟರ್ಸ್ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಮ್ಮಲ್ಲಿ ಯಾವ ಕಾರ್ಯಕ್ರಮ ಆದರೂ ಕೂಡ ಮೊಟ್ಟ ಮೊದಲನೇದಾಗಿ ಮಲೆನಾಡು ತಂಡದಲ್ಲಿ ನಾವು ನಾಲ್ಕು ವಿಭಾಗ ಇದ್ದೇ ಇದೆ. ಮೊದಲನೇದಾಗಿ 20 ವರ್ಷದವರೆಗೆ ಒಂದಿಷ್ಟು ಇದ್ದೇ ಇರುತ್ತೆ ಕಾರ್ಯಕ್ರಮಗಳು. 20ರಿಂದ 40 ಇರುತ್ತೆ, 40ರಿಂದ 60 ಇರುತ್ತೆ, 60. ಇದು ಯಾವುದೇ ಕಾರಣಕ್ಕೂ ಏಜಿಗೂ ಇದಕ್ಕೂ ಸಂಬಂಧ ಇಲ್ಲ. ಆದ್ರೆ ಈ ವಿಭಾಗಗಳಲ್ಲಿ ಅವರವರ ಕಲಿಕೆ ಅಥವಾ ಅವರವರ ಮೆಚುರಿಟಿ ಬೇರೆ ತರದಲ್ಲಿ ಇರುತ್ತೆ. ಅನುಗುಣವಾಗಿ ನಾವು ಅವರಿಗೆ ವಿಶೇಷತೆಯನ್ನು ಕೊಟ್ಟಾಗ, ಈಗ ಋತುಪರ್ಣ 20 ವರ್ಷದ ಒಳಗಡೆ ಮಕ್ಕಳುಗಳಿಗೆ ನಿಜವಾದ ಸ್ಫೂರ್ತಿ. ಹಾಗೆ ಮೊಹಮ್ಮದ್ ಅಮಾನುಲ್ಲಾ ಅವರು ಕೃಷಿ ಕ್ಷೇತ್ರದಿಂದ ಬಂದವರು, ಸ್ವಲ್ಪ ಹಿರಿಯರು, ಬಟ್ ಅತ್ಯಂತ ಕೃಷಿಯಲ್ಲಿ ಸಾಧನೆ ಮಾಡಿದಂತವ್ರು. ಅದರ ಮಧ್ಯದಲ್ಲಿ ನಮ್ಮ ಅಚ್ಯುತ್ ಗೌಡ ಅವರಿದ್ದಾರೆ, ಅತ್ಯಂತ ಹಿರಿಯರು. ನಮ್ಮ ಮಲೆನಾಡು ಮಿತ್ರ ವೃಂದದ ಪರವಾಗಿ ಅವರು ಮಲೆನಾಡಿನವರಿಗೆ ಸಾವಿರಾರು ಕೆಲಸಗಳನ್ನು ಕೊಟ್ಟಂತ ಧೀಮಂತರು ಅವರು. ಇವರೆಲ್ಲರನ್ನು ನೋಡಿದಾಗ, ನೀವು ಈ ಎಲ್ಲಾ ಕ್ಲಾಸಿಫಿಕೇಶನ್ಸ್ ಗಳನ್ನು ನೋಡಿದಾಗ ಇದು ನಮ್ಮ ಸಂಪ್ರದಾಯದ ಒಂದು ವಿಶೇಷತೆ. ಹಾಗೆ ಅದೆಲ್ಲರನ್ನು ಗೌರವ ಪಡಿಸುವಂತವರು BK Sumitra ಅವರು. ಆ BK Sumitra ಅವರ ಇವತ್ತಿನ ಒಂದು ವಿಶೇಷ ಏನು ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮದ ವೈಭವವೇ ಅವರು. ಅವರನ್ನ ನಾವೆಲ್ಲರೂ ಕೂಡ ಸಂಭ್ರಮದಿಂದ ಅವರೊಂದಿಗೆ ಆಚರಣೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಮಿಂದಿದ್ದೀವಿ. ಸಂತುಷ್ಟತೆ ಇದೆ. ತುಂಬಾನೇ ಎಲ್ಲರಿಗೂ ಎಲ್ಲ ಮಿತ್ರರೊಡನೆ ನಾವು ಬರೀ ಕಾರ್ಯಕ್ರಮಕ್ಕೋಸ್ಕರ ಬರಲ್ಲ, ನಮ್ಮೆಲ್ಲರನ್ನು ಮತ್ತೊಮ್ಮೆ ನೋಡೋದಕ್ಕೆ, ನಮ್ಮ ಜನಗಳ ಜೊತೆಗೆ ಸೇರೋದಕ್ಕೆ ಬರ್ತೀವಿ. ಅದೇ ನಮ್ಗೆ ಖುಷಿ. ಅದರಿಂದ ತುಂಬಾ ಖುಷಿಯಾಗಿದೆ.
ಸರ್, ಮತ್ತೊಂದು ವಿಷಯ ಪ್ರಸ್ತಾಪಪಡಿಸೋದು ಖುಷಿ ಆಗುತ್ತೆ ಸರ್. ಇವರು ಈ ತರ ಒಂದು ಹೆಚ್ಚೆಚ್ಚಿಗೆ ಒಂದು ಸ್ಟೇಜ್ ಕಾರ್ಯಕ್ರಮ ಮಾಡಿದ್ರೆ ಈ ಒಂದು ತಂತ್ರಜ್ಞಾನದಿಂದ ಬಹಳ ಆರೋಗ್ಯ, ಹಾರ್ಟ್ ಅಟ್ಯಾಕ್ ಅನ್ನೋದು ಮತ್ತೆ ಏನೇನೋ ಕಾಯಿಲೆಗಳು ಬಂದು ಇನ್ನು ತುಂಬಾ ಚಿಕ್ಕ ವಯಸ್ಸಲ್ಲೇ ಎಕ್ಸ್ಪೈರ್ಡ್ ಆಗ್ತಾರೆ. ಬಟ್ ಈ ತರ ಸ್ಟೇಜ್ ಕಾರ್ಯಕ್ರಮ ಮಾಡೋದ್ರಿಂದ 4 ಅವರ್, 5 ಅವರ್ ಮೊಬೈಲ್ ಈ ತರ ಕಾರ್ಯಕ್ರಮ ಮಾಡಿದ್ರೆ ಇನ್ನೂ ಆರೋಗ್ಯ ಹೆಚ್ಚೆಚ್ಚಿಗೆ ಆಗುತ್ತೆ, ಇನ್ನೂ ಆಯಸ್ಸು ಜಾಸ್ತಿ ಆಗುತ್ತೆ ಅನ್ಸುತ್ತೆ ಸರ್, ಅದ್ರ ಬಗ್ಗೆ.
ಇದು ಯಾವತ್ತು ಯಾರೋ ಮಾಧ್ಯಮ ವೃಂದದಾಗ್ಲಿ ಬೇರೆ ಯಾರೋ ಆಗ್ಲಿ, ಇದು ನನಗೆ ಮೊಟ್ಟ ಮೊದಲನೇದಾಗಿ ನೀವು ಕಾಣ್ತೀರಿ ಅಂತ ಪ್ರಶ್ನೆ ಕೇಳಿದಾರೆ. ಖಂಡಿತ ನಿಜವಾದಂತದ್ದು. ಜನಗಳು ಇಲ್ಲಿ ಬಂದು ಎಷ್ಟು ಕಾಲ ಇಲ್ಲಿ ಕಳೀತಾರೆ ಅಷ್ಟು ಕಾಲ ಅವರು ಮೊಬೈಲ್ ಫೋನ್ ಅನ್ನು ದೂರ ಇಟ್ಟಿರ್ತಾರೆ. ಖಂಡಿತ ಹೌದು, ಖಂಡಿತ ಹೌದು. ಮತ್ತೊಂದು, ನಮ್ಮವರನ್ನೇ ಬೆರೀತಾ ಇರ್ತಾರಲ್ಲ, ಆ ಖುಷಿಯ ಒಂದು ವಾತಾವರಣ, ಎಷ್ಟೇ ಕಷ್ಟಗಳಿದ್ರು, ಸಮಸ್ಯೆಗಳಿದ್ರು, ಏನೇ ಇದ್ರು, ಇದೊಂದಿಷ್ಟು ಹೊತ್ತು ಕೂಡ ಅವರು ಬೆರೆತು ಬೆರೆತು ಅದನ್ನ ಮರೆತು ಬಿಟ್ಟು ಇಲ್ಲಿಂದ ಮತ್ತೆ ನಿರಂತರವಾದಂತ ಜೀವನಕ್ಕೆ ಮತ್ತೆ ವಾಪಸ್ಸು ಪಾದಾರ್ಪಣೆ ಮಾಡ್ತಾರೆ. ಇದೊಂದು ವಿಶೇಷವಾದಂತ ಕ್ಷಣ. ಕಾರ್ಯಕ್ರಮದಲ್ಲಿ ಬೇರೆ ಎಲ್ಲದನ್ನು ಮರೆತು ನಮ್ಮವರೊಂದಿಗೆ ಇದ್ದು ನಮ್ಮನ್ನು ನಾವು ನಿಜವಾಗಿ ಒಂದ್ಸರಿ ಕಾಣುವಂತ ಕ್ಷಣ ಅದು ತುಂಬಾ ಚೆನ್ನಾಗಿದೆ.
ತಮ್ಮ ಹೆಸರು, ತಮ್ಮ ಕ್ಷೇತ್ರ?
ನಾನು ಪವನ್, ನನ್ನ ಹೆಸರು ಪವನ್ ಕುಮಾರ್ ಅಂತ. ನಾನು ತೀರ್ಥಹಳ್ಳಿಯವನು. ತೀರ್ಥಹಳ್ಳಿ ಹತ್ರ ಬೊಬ್ಬಿ ಅಂತ ನಮ್ಮ ಮನೆ. Thank you.
2 ನಿಮಿಷ ರೆಸ್ಟ್ ಮಾಡು. ಅಲ್ಲಿಂದ ಬಂದಿರ್ತೀಯ ಬಸ್ಸಲ್ಲಿ, ಅರ್ಥ ಆಯ್ತಾ? ಬಸ್ಸಲ್ಲಿ ಬಂದ ಏನ್ರ ಬಂದೆ?
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತಹ ಎಲ್ಲ ಸಹೃದಯ ಮನಸ್ಸುಗಳಿಗೆ ನನ್ನ ನಮನಗಳು. ನಾನು ಮಾತಾಡೋಕೆ ಮುಂಚೆನೆ ಅಮ್ಮ ಅಲ್ಲಿಂದ ಕೈ ತೋರಿಸ್ತಾ ಇದ್ದಾರೆ, ಏನು ಜಾಸ್ತಿ ಮಾತಾಡಬೇಡ ಅಂತ. ಮಲೆನಾಡ ಕೋಗಿಲೆ ಅಂದ್ರೆ ನಮ್ಮೆಲ್ಲರ ಮನಸ್ಸಿನಲ್ಲಿ ಮೊದಲಿಗೆ ಮೂಡುವಂತಹ ಹೆಸರೇ BK Sumitra ಅವ್ರ ಹೆಸರು. ಆ ಒಂದು ಮಲೆನಾಡಿನ ಹೆಸರನ್ನ ಅಷ್ಟೇ ಅಲ್ಲದೆ ಸಂಗೀತದ.